ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome back to my new vlog. Yes, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ? ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ತುಂಬ ದಿನನೇ ಆಗಿತ್ತು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಿಲ್ಲ. ಸೊ ನಾನು ಹೇಳೇ ಇಲ್ಲ, ಅವಳೇ ಹಾಯ್ ಮಾಡ್ತಾಳೆ ನೋಡಿ. ಎಸ್, ಇವಾಗ ನಾವು ಅಮ್ಮನ ಮನೆಗೆ ಬಂದ್ವಿ. ನನ್ನ ಹಸ್ಬೆಂಡಿಂದ ಏನೋ ಕೆಲಸ ಅಂತ ಹೇಳಿ ಹೊರಗಡೆ ಹೋಗಿದ್ರು. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರೂ ಮನೇಲಿ ಇರ್ತಾರೆ. ಸುಮ್ಮನೆ ಸಾಕು, ಹಾಯ್ ಮಾಡಿದ್ದು ಸಾಕು. ಹ್ಞೂ, ಸರಿ ಸರಿ. ಸೊ ಇವಾಗ ಅಮ್ಮನ ಮನೆಗೆ ಬಂದು ಇವರಿಗೂ ಮಾಲ್ ತಿನ್ನಿಸಿ ಮತ್ತು ಮೈಯುಗೂ ಇಡ್ಲಿ ತಿನ್ನಿಸಿ ಕೂತಿದ್ದೀನಿ ಇವಾಗ. ಆ್ಯಂಡ್ ಒಂದು ಏನು ಹೇಳಬೇಕು ಅಂತ ಅಂದರೆ, ನನ್ನ ಮ್ಯಾರೇಜ್ ಮ್ಯಾರೇಜ್ ಆಲ್ಬಮ್ನ ವಿಡಿಯೋ ಮಾಡೋಣ ಅಂತಂದು ಹೇಳಿ ಅಂದ್ಕೊಂಡಿದ್ದೀನಿ. ಬಟ್ ಅದು ಯಾವಾಗ ಏನು ಎತ್ತ ಅಂತಂದೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ತುಂಬ ದಿನದ ಹಿಂದೆ ನಾನು ಹೇಳಿದೆ, ನಾನು ನನ್ನ ಮ್ಯಾರೇಜ್ ಆಲ್ಬಮ್ ಬಂದಿದೆ, ಅದನ್ನು ಒಂದು ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ವಿಡಿಯೋ ಮೂಲಕ ಅಂತ ಹೇಳಿದೆ. ಸೊ ಅದು ಯಾವಾಗ ಅಂತ ಅಂದರೆ, ನಮ್ಮ wedding anniversary, fourth wedding anniversary ಇದೆ ನೆಕ್ಸ್ಟ್ ಮಂತ್ ಟ್ವೆಂಟಿ ಸೆವೆನ್ಗೆ. ಸೊ ಆವತ್ತಿನ ದಿನ ನಾನು ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಒಂಥರ ಮೆಮೊರೇಬಲ್ ಆಗಿರಲಿ ಅಂತಂದು ಹೇಳಿ ನಾನು ಈ ಒಂದು ಪ್ಲ್ಯಾನ್ನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಮಂತ್ ಇನ್ನೇನು ಈ ಮಂತ್ ಮುಗಿತಾ ಬಂತು, ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ. ಆ್ಯಂಡ್ ನೆಕ್ಸ್ಟ್ ಮಂತ್ ಟ್ವೆಂಟಿ ಸೆವೆನ್ಗೆ ನಮ್ಮದು ಫೋರ್ತ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ, ಸೊ ಅವತ್ತೇ ನನ್ನ ಮಗಳದು ಫಸ್ಟ್ ಇಯರ್ ಬರ್ಡೇ ಕೂಡ ಇದೆ. ಸೊ ಅವತ್ತು ವಾಚ್ ಸೊ ಅವತ್ತಿನ ದಿನವೇ ನಾನು ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಆ್ಯಂಡ್ ತುಂಬ ಜನ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಕೊಡಿ, ಓಕೆನಾ? ಆ್ಯಂಡ್ ಒಂದು ವ್ಲಾಗ್ನ ತುಂಬ ದಿನನೇ ಆಗಿತ್ತು ವ್ಲಾಗ್ನ ಅಪ್ಲೋಡ್ ಮಾಡಿ. ಅದೇ ಇಬ್ಬರಿಗೂ ಶೀತ ಆಗಿರೋದ್ರಿಂದ, ಮೀನ್ಸ್ ನನ್ನ ಮಕ್ಕಳು ಇಬ್ಬರಿಗೂ ಶೀತ ಆಗಿತ್ತು. ಸೊ ಅವರನ್ನು ನೋಡ್ಕೊಳ್ಳೋದೇ ದೊಡ್ಡ ಒಂದು ಕೆಲಸ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನನಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಿಲ್ಲ ನಾನು. ಸೊ ಇವತ್ತು ಮಾಡೋಣ, ಇವತ್ತು ಇಲ್ಲಿದ್ದರೆ ಫ್ರೀ ಆಗಿರ್ತೀನಲ್ಲ ಅಂತಂದೇಳಿ. ಸೊ ಇವತ್ತು ಏನೇನೆಲ್ಲ ಆಗುತ್ತೆ ಅಂತಂದೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ನನ್ನ ಮಗಳನ್ನ ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, so thank you so much. ಅವಳ ಕಡೆಯಿಂದ ತುಂಬ, ಸಾರಿ, ಅವಳಿಗಾಗಿ ತುಂಬ ಇಂಟ್ರೆಸ್ಟ್ ಒಂದು ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ. ಸೊ ಅದಕ್ಕೆ ನಾನು ತುಂಬ thanks ಅಂತ ಹೇಳ್ತೀನಿ. ಅವಳನ್ನ ಅವಳ ಮೇಲೆ ತುಂಬ ಜಾಸ್ತಿ ಪ್ರೀತಿ ಬಂದಿದೆ ಎಲ್ರಿಗೂ, ತುಂಬ ಜನಕ್ಕೆ ಬಂದಿದೆ. ಸೊ ಅವಳದು ಸ್ವಲ್ಪ ಇವತ್ತು ಅವಳು ಯಾವ ರೀತಿ ಇರ್ತಾಳೆ ಅಂತಂದೇಳಿ ಫುಲ್ ವ್ಲಾಗ್ ಎಲ್ಲ ಅವಳದು ಏನೋ ವಿಡಿಯೋಸ್ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡಿ ನಾನು ನಿಮ್ಮ ಜೊತೆ ಶೇರ್. ಬಿಚ್ಕೊಡು ಒಂದು ನಿಮಿಷ.
ತುಂಬಾ ಚೆನ್ನಾಗಿ ಬಂದಿದೆ. ನಾನು ಇದೆಲ್ಲ ಮೀಶೋದಲ್ಲಿ ಆರ್ಡರ್ ಮಾಡಿರೋದು. ಚೆನ್ನಾಗಿದೆ. ಬೇಬಿ ಹೇರ್ಸ್ಗೆಲ್ಲ ಹಾಕಲಿಕ್ಕೆ ತುಂಬ ಚೆನ್ನಾಗಿ ಕಂಫರ್ಟ್ ಅಂತ ಅನಿಸುತ್ತೆ. ಏನು ಅವರಿಗೆ ಡಿಸ್ಟರ್ಬೆನ್ಸ್ ಅಲ್ಲ ಅನ್ನ ಅನಿಸಲ್ಲ. ಆ್ಯಂಡ್ ಈವನ್ ನನ್ನ ಮಗಳು ಎಷ್ಟು ಟಚ್ಡ್ ಅಂತಲೇ ಹೇಳ್ಬೋದು. ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಅವಳ ವಿಚಾರದಲ್ಲಿ. ಯಾಕೆ ಅಂತಂದರೆ ನಾನು ಏನು ಮಾಡಿದರೂ ಸುಮ್ಮನೆ ಇರ್ತಾಳೆ. ಆ್ಯಂಡ್ ನಾನು ಜುಟ್ಟು ಹಾಕಿದರೆ ಸುಮ್ಮನೆ ಹಾಕಿಸ್ಕೋತಾಳೆ, ಕಿತ್ಕೊಳ್ಳೋದು ಈ ಥರ ಕ್ಲಿಪ್ಸ್ ಎಲ್ಲ ಹಾಕಿದರೆ ಸುಮ್ಮನೆ ಹಾಕಿಸ್ಕೋತಾಳೆ ಅವಳು. ಏನೂ ಡಿಸ್ಟರ್ಬೆನ್ಸ್ ಮಾಡಲ್ಲ ಅವಳಿಗೆ, ಇರಿಟೇಷನ್ನು ಆ ಥರ ಎಲ್ಲ ಏನೂ ಮಾಡಲ್ಲ ಅವಳು, ಸುಮ್ಮನೆ ಹಾಕಿಸ್ಕೋತಾಳೆ. ಸೊ ಅದರಲ್ಲಿ ತುಂಬ ಜನ ಮಕ್ಕಳು ನಾನು ನೋಡಿದ್ದೀನಿ, ಜುಟ್ಟಾಕಿದ್ರೆ ಕಿತ್ಕೊಳ್ಳೋದು, ಏನದು ಹಿಂಗೆ ಎಲ್ಲ ಕೆಡ್ಸ್ಕೊಂಡ್ಬಿಡ್ತಾರೆ. ಬಟ್ ಅವಳು ದಿನ ಪೂರ್ತಿ ಅದೇ ಥರನೇ ಇರ್ತಾಳೆ. ನಾನೇ ಸಾಕು ಏನಾದರೂ ನೋವಾಗುತ್ತೇನೋ ಅವಳಿಗೆ ತಲೆಗೆ, ಈಗ ನಾವೇ ಜಾಸ್ತಿ ಹೊತ್ತು ಕ್ಲಿಪ್ ಹಾಕ್ಕೊಂಡಿದ್ರಂದರೆ ಎಷ್ಟು ನಮಗೆ ಪೇನ್ ಅಂತ ಅನಿಸುತ್ತೆ ತಲೆ ಎಲ್ಲ, ಕೂದಲೆಲ್ಲ ನೋವಾಗುತ್ತೇನೋ ಅಂತಂದು ಹೇಳಿ ನಾನು ಅವಳಿಗೆ ಸಾಕು ಅಂತಂದೇಳಿ ಒಂದು ಸ್ವಲ್ಪ ಮಧ್ಯಾಹ್ನವರೆಗೂ ಹಾಕ್ತೀನಿ ಜುಟ್ಟು ಹಾಕಿದ್ದಾಗ. ಮತ್ತು ಮಧ್ಯಾಹ್ನ ಮೇಲೆ ಹಂಗೆ ಬಿಚ್ಚುತ್ತೀನಿ ನಾನು. ಬಟ್ ಅವಳು ಮಾತ್ರ ಯಾವುದೇ ಕಾರಣಕ್ಕೂ ಅವಳು ಕೆಡ್ಸ್ಕೊಳ್ಳೋಕೆ ಹೋಗಲ್ಲ. ಆ್ಯಂಡ್ ಅದು ಒಂದು ನನಗೆ ಅದೃಷ್ಟ ಅಂತಲೇ ಹೇಳ್ಬೋದು. ಅಂದರೆ ಎಲ್ಲ ವಿಚಾರದಲ್ಲೂ ಅಷ್ಟೇ, ಅವಳು ಇವಾಗ ಏನೇನೆಲ್ಲ ಕಲ್ತಿದ್ದಾಳೆ, ಏನೆಲ್ಲ ಮಾಡ್ತಾಳೆ ಅಂತಂದೇಳಿ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಸ್, ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಅಮ್ಮಯ್ಯೋ, ಏನೇನೋ ತಿನ್ನಿಸ್ಬೇಡ ಅವಳಿಗೆ ನೀನು. ಗುಳಿಗೆ ಹಾಕ್ತೀಯಾ? ಇನ್ನೂ ಇವರಿಬ್ರಿಗೂ ಶೀತ ಹೋಗಿಲ್ಲ ಗೈಸ್. ಅಮ್ಮ ಹಾಯ್ ಮಾಡಮ್ಮ, ಹಾಯ್ ಮಾಡಮ್ಮ ಅಲ್ಲಿ. ಹಾಯ್. ಏನಕ್ಕೆ ಅದು ಏನಕ್ಕೆ ಬೇಕು? ಅದು ಒತ್ತಿದ್ರೆ ಏನು ಬರಲ್ಲ ಬಿಡಮ್ಮ. ಹಾಂ ಬಿಡಮ್ಮ, ಅಯ್ಯೋ ಅವಳಿಗೆ ಕೊಡ್ಬೇಕು, ನಮ್ಮ ತಂಗಿ ಅಲ್ಲ ಅವಳು. ಏನಾಯ್ತು? ಎಲ್ಲೈತು ಗುಳಿಗೆ? ಓ, ಇದ್ರಲ್ಲಿರೋದಾ? ಅದ್ರಲ್ಲಿ ವೈಟ್ ಕಲರ್ದಲ್ಲ ಅದು ಗುಳಿಗೆ ಅಂತ ಅವನಿಗೆ. ಇವನೇ ಬಾಚ್ಕೊಂತಾನೆ ಫ್ರೆಂಡ್ಸ್. ಈ ರೀತಿ ಉಲ್ಟಾ ಪಲ್ಟಾ ಬಾಚ್ಕೊಂಡ್ರೆ ನಂಗೆ ಎಂಥ ಸಿಟ್ಟು ಬರುತ್ತೆ ಗೊತ್ತಾ ಇವನ ಮೇಲೆ. ಹಿಂಗೆ ಉಲ್ಟಾ ಪಲ್ಟಾ ಬಾಚ್ಕೋತಾನೆ ಅವನು. ನಾನು ಒಂಥರ ಹೇರ್ ಸ್ಟೈಲ್ ಮಾಡಿದ್ರೆ ಅವನೇ ಒಂಥರ ಹೇರ್ ಸ್ಟೈಲ್ ಮಾಡ್ಕೊತಾನೆ. ಏನು ಅದೆಲ್ಲ ತಕ್ಕೊಡಂಗಿಲ್ಲ. ಈಗ ರಿಮೋಟಲ್ಲಿರುವಂಥ ಶೆಲ್ ತಕ್ಕೊಡ್ಬೇಕಂತ ಅವಳಿಗೆ. ಬಾ ನೋಡು ನೋಡು, ಉಲ್ಟಾ ಪಲ್ಟಾ ಬಾಚ್ಕೋತೀಯಲ್ಲೋ. ಈ ಕಡೆ ಹಾಕೋ, ಈ ಕಡೆ ಮಾಡ್ಕೋ, ಈ ಕಡೆ ಬಾಚ್ಕೋ, ರೈಟ್ ಸೈಡ್ ಬಾಚ್ಕೋಬೇಕು. ಹ್ಞೂ ಅಯ್ಯಯ್ಯಯ್ಯ ಸುಬ್ಬಾ, ಆ ಥರ ಅಲ್ಲ, ನೀಟಾಗಿ ಈ ಕಡೆಯಿಂದ ಬಾಚ್ಕೋ, ರೈಟ್ ಸೈಡ್.
ಈ ಥರ ಅವ್ರ ತಾತ ಬಾಚ್ಕೋತಾರೆ. ಸೊ ಅವ್ರ ತಾತ ನೋಡೇ ಕಲ್ತಿದ್ದಾನೆ ಇದೆಲ್ಲ. Hi madam, hi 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 ಏನಮ್ಮ, ಹಾಯ್. ನೀಟಾಗಿ ಹಿಂಗೆ ಮಾಡಿ ಹಾಯ್ ಏನ ಮಾಡಬೇಕು, ಹಿಂಗೆ ಹಿಂಗೆ ಮಾಡಬೇಕು ನೀನು. ಗುಡ್ ಗರ್ಲ್ ಅಲ್ಲ, ಗುಡ್ ಗರ್ಲ್ ಅಲ್ಲ ನೀನು. ಅಯ್ಯ ಬಿತ್ತು. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ. ನಾನು ಅಲ್ಲಿ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವಿಡಿಯೋನ, ಅಲ್ಲಿಂದ ಬಂದಿದ್ದೇ ಲೇಟ್ ಆಯಿತು. ಸೊ ಅದಕ್ಕೆ ನಾನು ನೆಕ್ಸ್ಟ್ ಡೇ ನಾನು ಪೂಜೆ ಎಲ್ಲ ಕಳ್ಸದ ನೀರೆಲ್ಲ ಚೇಂಜ್ ಮಾಡಿದ್ನಲ್ಲ, ಸೊ ಈ ಥರ ಪೂಜೆನ ಮಾಡಿದ್ದೆ. ಸೊ ಹೇಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಈ ಒಂದು ದೇವರಿಗೆ ಡ್ರೆಸ್ ಹಾಕಿದರೆ, ಅಂದರೆ ಮೀನ್ಸ್ ಅದೇ ಥರನೇ ಲಂಗ ಅದೆಲ್ಲ ನಮ್ಮ ಮಮ್ಮಿ ಹೊಲ್ಸ್ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ಹಾಕಿ ನನಗೆ ಪೂಜೆ ಮಾಡೋದು ನಾನು ಮುಂಚೆಯಿಂದನೂ, ನಾನು ಮದುವೆ ಆದಾಗಿಂದನೂ ಇದೇ ಥರನೇ ಮಾಡ್ತಾ ಇರೋದು.
ಹಾಲು ಕುಡಿತೀರಿ?
ಆ್ಯಂಡ್ ಅಮ್ಮ ಹೇಳ್ಕೊಟ್ಟಿರೋ ಅಂಥ ವಿದ್ಯೆ ಅಂತ ಹೇಳ್ಬೋದು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ದೇವರಿಗೆ ತೊಳೆದು ರೆಡಿ ಮಾಡಿ ಪೂಜೆ ಮಾಡೋದು. ಈ ಥರ ಧಾರ್ಮಿಕತೆಯನ್ನು ತುಂಬಾ ನಂಬ್ತೀನಿ ನಾನು. ಆ್ಯಂಡ್ ಸೊ ಪೂಜೆ ಎಲ್ಲ ಮುಗಿಸಿ ಆ್ಯಂಡ್ ಇನ್ನೇನು ಮಕ್ಕಳಿಗೆ ಊಟ ಎಲ್ಲ ಮಾಡಿಸ್ಬೇಕು ಮಧ್ಯಾಹ್ನ ಅಷ್ಟೊತ್ತಿಗೆ ಅಂತಂದು ಹೇಳಿ ಅವರಿಗೋಸ್ಕರ ನಾನು ಮೂಲಂಗಿ ಸಾಂಬಾರು ಮಾಡಿದ್ದೆ. ಸೊ ಅವರಿಗೆ ಬೇಳೆಕಟ್ಟೆಲ್ಲ ತೆಗೆದು ಆಮೇಲೆ ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೆ. ಇನ್ನೇನು ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು ಅಷ್ಟೊತ್ತಲ್ಲಿ ನನ್ನ ಮಗಳು ಎದ್ಲು. ಯಾಕೋ ಗೊತ್ತಿಲ್ಲ, ಅವತ್ತಿನ ದಿನ ತುಂಬಾ ಮಲಗಿದ್ಲು. ಅದೇ ಶೀತ ಆಗಿರೋದ್ರಿಂದ ಅವಳಿಗೆ ಸಿರಪ್ ಹಾಕಿರ್ತೀನಲ್ಲ ನೈಟ್ ಟೈಮು, ಸೊ ತುಂಬ ಸ್ವಲ್ಪ ನಿದ್ದೆ ಜಾಸ್ತಿ ಬರುತ್ತೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ಲು ಅವಳು. ನಾನು ಅದೇ ಕೆಲಸ ಇನ್ನೇನು ಒಗ್ಗರಣೆ ಹಾಕಬೇಕು ಅವಾಗ ಎದ್ಲು. ಆ್ಯಂಡ್ ಇನ್ನೂ ಒಗ್ಗರಣೆ ಎಲ್ಲ ಹಾಕಿ ಮಕ್ಕಳಿಗೆಲ್ಲ ಊಟ ಮಾಡ್ಸೋಣ ಅಂತ ಅಂದ್ಕೊಂಡು ನಾನು ರೆಡಿ ಮಾಡಿಕೊಂಡೆ.
ಕೊಡಬೇಕು.
ನಾನು ಇನ್ನೂ ಊಟ ಮಾಡಿದ್ದಿಲ್ಲ. ಸೊ ಮೂಲಂಗಿ ಸಾಂಬಾರು ಜೊತೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕಲ್ಲ ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡು ಜೆಪ್ಟೋಯಿಂದ ಕಡಲೆ ಹಿಟ್ಟು ಇದ್ದಿಲ್ಲ. ಸೊ ಅದಕ್ಕೆ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಆ್ಯಂಡ್ ಫಸ್ಟು ನಾನು ಕ್ಯಾರೆಟ್ ಹಲ್ವ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಕ್ಯಾರೆಟ್ ಹಲ್ವ ಮಾಡಲಿಕ್ಕೆ ತುಪ್ಪ ಬೇರೆ ಸ್ವಲ್ಪ ಇದೆ, ಖಾಲಿ ಆಗಕ್ಕೆ ಬಂದಿದೆ. ಏನು ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಸೊ ಏನು ಮಾಡಿದ್ದೀನಿ ಅಂತಂದೇಳಿ ವಿಡಿಯೋ ನೋಡಿ. ಫ್ರೆಂಡ್ಸ್, ನಾನಿವತ್ತು ಜೆಪ್ಟೋಯಿಂದ ಏನೇನೆಲ್ಲ ತರಿಸಿದ್ದೀನಿ ಅಂತಂದೇಳಿ ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಸೊ ನಾನು ಬಾಳೆಹಣ್ಣು ತಿಂದೆ ತುಂಬ ದಿನವೇ ಆಗಿತ್ತು. ಸೊ ಅದ್ರದ್ದು ಇವತ್ತು ಸ್ಮೂತಿ ಮಾಡ್ಕೊಂಡು ತಗೊಳ್ಳೋಣ ಅಂತಂದು ಹೇಳಿ, ಸೊ ನಾಳೆ ಸ್ಮೂತಿ ಮಾಡೋಣ ಅಂತಂದೇಳಿ ಇವತ್ತೇ ತರಿಸಿದೆ. ಯಾಕೆಂದರೆ ಹಣ್ಣು ಇನ್ನೂ ಹಣ್ಣು ಆಗಿರಲ್ಲ, ಬಾಳೆಹಣ್ಣು ಇನ್ನೂ ಕಾಯಿ ಆಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಒಂದಿನ ಹಿಂದೆ ತರಿಸಿದ್ರೆ ನಾವು ಒಂದಿನ ಹಾಗೆ ಇಟ್ಟರಂದರೆ ಬೇಗ ಹಣ್ಣಾಗುತ್ತೆ ಅಂತಂದೇಳಿ ನಾನು ಹಿಂದಿನ ದಿನ ತರಿಸ್ಕೊಂಡೆ. ಆ್ಯಂಡ್ ಮೈಯು ಕೂಡ ಮನೆಯಲ್ಲೇ ಇದ್ದ ಅಂತಂದೇಳಿ ಸಂಜೆ ಅವನಿಗೆ ಹಾಲು ಬೇಕಾಗುತ್ತೆ ಕುಡಿಯೋಕ್ಕೆ ಅಂತಂದೇಳಿ ಹಾಲು, ಬಿಸ್ಕೆಟು ಮತ್ತು ಚಕ್ಲಿನ ತರಿಸ್ಕೊಂಡೆ ಮತ್ತು ಕಡಲೆ ಹಿಟ್ಟನ್ನು ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ವರ್ತಬಲ್ ಆಗಿರುತ್ತೆ. ನನ್ನ ಹಸ್ಬೆಂಡ್ ಕೂಡ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಸೊ ಅವರಿಗೂ ಸೈಡ್ಸ್ ಇದ್ದರೆ ಮಾತ್ರ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಈ ಥರ ಬೇಳೆ ಸಾಂಬಾರು, ತರಕಾರಿ ಸಾಂಬಾರು ಏನಾದ್ರು ಮಾಡಿದಾಗ ಸೈಡ್ಸ್ ಇದ್ದರೆ ಚೆನ್ನಾಗಿ ಊಟ ಮಾಡ್ತಾರೆ. ಇಲ್ಲ ಅಂದರೆ ಅಷ್ಟಕ್ಕಷ್ಟೇ, ಅಷ್ಟೊಂದೇನು ಇಷ್ಟಪಟ್ಟು ಊಟ ಮಾಡಲ್ಲ. ಸೇಮ್ ನಾನು ಅಷ್ಟೇ, ನನಗೂ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅದಕ್ಕಂತಲೇ ಬಜ್ಜಿ ಮಾಡಿದ್ದೆ. ಸೊ ನಮ್ಮ ನಮ್ಮ ಮಯ್ಯೂನು ತಿನ್ನಲಿಲ್ಲ, ಯಾಕೋ ಗೊತ್ತಿಲ್ಲ. ಅವ್ನು ಸಂಜೆ ತಿಂತಾನೆ ಅಂತಂದೇಳಿ ನಾನು ಸುಮ್ಮನಾದೆ. ಆ್ಯಂಡ್
ಆ್ಯಂಡ್ ನೈಟು ಒಂದು ನಮ್ಮ ಪಪ್ಪ ಅವ್ರ ಫ್ರೆಂಡಿನ ಮಗಳಿಂದು ರಿಸೆಪ್ಷನ್ ಇತ್ತು. ಸೊ ನಮಗೂ ಕೂಡ ಇನ್ವೈಟ್ ಮಾಡಿದರು. ನನಗೂ ಪರಿಚಯ ಇದ್ರಲ್ವ, ಸೊ ಅದಕ್ಕೆ ನಿಮ್ಮ ಮಗಳನ್ನೆಲ್ಲ ಕರ್ಕೊಂಡು ಬನ್ನಿ ಅಂತ ಹೇಳಿದರು ಅಂತಂದೇಳಿ ನಾವು ಕೂಡ ಹೋದ್ವಿ. ತುಂಬಾ ಚೆನ್ನಾಗಿ ಮಾಡಿದರು ಡೆಕೋರೇಷನ್ಸ್ ಎಲ್ಲ. ಇಲ್ಲೇ ನಮ್ಮ ದಾವಣಗೆರೆಯಲ್ಲಿ ಯಾವುದದು ಚೌಟ್ರಿ ಹೆಸರು ಬೇಗನೆ, ಹಾಂ, ರೇಣುಕಾ ಮಂದಿರದಲ್ಲಿ ಮದುವೆ ಇತ್ತು. ಸೊ ತುಂಬಾ ಚೆನ್ನಾಗಿತ್ತು. ಬಟ್ ನಾವು ಹೋಗಿದ್ದು ಸಂಜೆ ಏಳು ಗಂಟೆ ಹಂಗೆ ಹೋದ್ವಿ. ಬೇಗ ಹೋಗಿ ಬೇಗ ಬರೋಣ, ಮಕ್ಕಳಿಗೆ ನಿದ್ದೆ ಬಂದುಬಿಡುತ್ತೆ, ನಿದ್ದೆ ಟೈಮ್ ಆದರೆ ಲೇಟ್ ಆಗಿಬಿಡುತ್ತೆ ಅಂತಂದೇಳಿ. ಸೊ ನಮ್ಮ ಅಯ್ಯು ಅಮ್ಮು ಕೂಡ ಮಲಗಿದ್ಲು. ಆ್ಯಂಡ್ ಅಮ್ಮುಗೆ ರೆಡಿ ಮಾಡಿಕೊಂಡು, ಮೈಯುಗೆ ರೆಡಿ ಮಾಡಿಕೊಂಡು, ನಾನು ಹೋಗಿ ಡೈರೆಕ್ಟ್ ನಾನು ಅಮ್ಮನ ಮನೇಲಿ ಹೋಗಿ ನಾನು ರೆಡಿ ಮಾಡಿ ರೆಡಿಯಾಗಿ ಅವರಿಗಿಬ್ಬರಿಗೂ ರೆಡಿ ಮಾಡಿಕೊಂಡು ಬೇಗನೆ ರೆಡಿಯಾಗಿ ಬಂದ್ವಿ. ಅಲ್ಲಿ ನೋಡಿದರೆ ಇನ್ನೂ ಮದುಮಕ್ಕಳೇ ಬಂದಿದ್ದಿಲ್ಲ. ಸೊ ನಾವು ಏನು ಮಾಡೋಣ ಅಂತಂದೇಳಿ ಪ್ಲ್ಯಾನ್ ಮಾಡ್ತಾಯಿದ್ವಿ. ಅಲ್ಲಿ ಅಲ್ಲಿ ಪಕ್ಕನೇ ಸ್ಮಾರ್ಟ್ ಬಜಾರ್ ಅಂತ ಇತ್ತು. ಸೊ ಅಲ್ಲಿಗೆ ಹೋಗಿ ಅಲ್ಲೇ ಒಂದು ಗಿಫ್ಟ್ ತೊಗೊಂಬರೋಣ ಬರ್ರಿ ಅಮ್ಮ ಬರ್ರಿ ಅಂತಂದೇಳಿ ಪಾಪ ಕರ್ಕೊಂಡು ಬಂದರು. ಅಲ್ಲಿ ಹೋಗಿ ನೋಡಿದರೆ ಏನು ನನ್ನ ಮಕ್ಕಳಿಗೆ ಫುಲ್ಲು ಖುಷಿ. ನೋಡಿದ್ದಿಲ್ಲ, ಮೈಯು ನೋಡಿದ್ದ ಈ ಥರ ಎಲ್ಲ ಸ್ಮಾರ್ಟ್ ಬಜಾರ್ ಅದಕ್ಕೆಲ್ಲ ಕರ್ಕೊಂಡು ಹೋಗೀನಿ. ಬಟ್ ಅಮ್ಮುಗೆ ಕರ್ಕೊಂಡು ಹೋಗಿಲ್ಲ ನಾನು. ಸ್ವಲ್ಪ ಜಾಸ್ತಿ ಹಠ ಮಾಡ್ತಾಳೆ ಹೊರಗಡೆ ಹೋದಾಗ ಅಂತಂದೇಳಿ ನಾನು ಅವ್ರನ್ನ ಎಲ್ಲೂ ಕರ್ಕೊಂಡೋಗಿದ್ದೆ. ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಸೊ ಅವಳಿಗೆ ಒಳಗಡೆ ಹೋಗಿದ ತಕ್ಷಣ ಫುಲ್ ಖುಷಿಯಾಗಿ ಎಲ್ಲರೂ ಮಾತಾಡ್ಸಿ ಅವಳನ್ನ ಕೆಳಗೆ ಬಿಟ್ಟಿದ್ದೆ ತಡ, ಸುಮ್ಮನೆ ಓಡೋದು ಓಡ್ತಾ ಇದ್ದಾಳೆ ಎಲ್ಲೋ ಎಲ್ಲೆಲ್ಲೋ. ಯಾರು ಬಂದ್ರೂ ಚಿಕ್ಕ ಮಕ್ಕಳಂದರೆ ನನ್ನ ಮಕ್ಕಳು ಒಂದರಲ್ಲಿ ತುಂಬಾ ನನಗೆ ಇಷ್ಟ ಆಗ್ತಾರೆ. ಬೇರೆಯವ್ರ ಮಕ್ಕಳು ನಮ್ಮ ಬೇರೆ ಮಕ್ಕಳನ್ನ ಮಾತಾಡ್ಸೋದಿಲ್ಲ. ಬಟ್ ನನ್ನ ಮಕ್ಳು ಹೆಂಗೆ ಅಂದರೆ ಬೇರೆ ಯಾರೇ ಪಾಪುಗಳು ಮಕ್ಕಳು ಬಂದರೆ, ಚಿಕ್ಕ ಮಕ್ಕಳು ಬಂದರೆ, ದೊಡ್ಡವ್ರಿಗಾದ್ರೂ ಕೂಡ ನನ್ನ ಮಕ್ಕಳು ಇಬ್ಬರೂ ಮಾತಾಡಿಸ್ತಾರೆ, ಇವ್ರಾಗಿ ಇವರೇ ಮಾತಾಡಿಸ್ತಾರೆ. ಸೊ ಅದೊಂದು ನನಗೆ ಇಷ್ಟ ಆಗುತ್ತೆ. ಸೊ ಎಲ್ಲರ ಜೊತೆಯೂ ಮಿಂಗಲ್ ಆಗಬೇಕು ಮಕ್ಕಳು, ಅದೇ ಥರನೇ ಸ್ವಲ್ಪ ಆ್ಯಕ್ಟಿವ್ ಆಗಿ ಎಲ್ಲರ ಜೊತೆಯೂ ಬೆರಿಬೇಕು ಅಂತ ಹೇಳ್ತಾರಲ್ಲ, ಸೊ ನನ್ನ ಮಕ್ಕಳು ಅದೇ ಥರನೇ ಇರೋದು. ಎಲ್ಲ ನಮ್ಮಪ್ಪನ ಪ್ರಭಾವ. ಯಾಕೆ ಅಂದರೆ ಚಿಕ್ಕವನಿದ್ದಾಗಿಂದನೂ ರೋಡಲ್ಲಿ ಹೋಗೋರಿಗೆಲ್ಲ ಹಾಯ್ ಮಾಡಿಸೋದು, ಮಾತಾಡ್ಸೋದು ಎಲ್ಲ ನಮ್ಮಪ್ಪನೇ ಅವನಿಗೆ ಕಲಿಸಿರೋದು. ಅವನಿಂದ ಅಮ್ಮನೂ ಕಲ್ತಿದ್ದಾಳೆ, ಅವನು ಮಾತಾಡ್ಸೋದು ನೋಡಿ ಅಮ್ಮನೂ ಕೂಡ ಮಾತಾಡ್ಸಿದ್ದಾಳೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರು ಕೆಳಗಡೆ ಓಡಾಡೋದು ನೋಡಿ ನಮ್ಮಪ್ಪಂಗೆ ಸಾಕು ಸಾಕಾಗೋತು, ಹಿಡ್ದು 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 ಹಿಡ್ದು. ನಾನಂತೂ ಹೊರಗಡೆ ಹೋದಾಗ ನೋಡ್ಕೊಳಲ್ಲ, ಅವರೇ ನೋಡ್ಕೊತಾರೆ. ಸೊ ಅದಕ್ಕೆ ಈ ಥರ ಟ್ರಾಲಿ ಒಳಗಡೆ ಹಾಕ್ಕೊಂಡು ಕುಂದ್ರಿಸ್ಕೊಂಡು ಬಿಟ್ಟರು. ನಾನು ಉಲ್ಟಾ ಕೂರಿಸಿದ್ಯಪ್ಪ ಅಂತಂದರೆ, ಇರಲಿ ಬಿಡಮ್ಮ ಆಮೇಲೆ ಎತ್ಕೊಳ್ಳೋಣ, ಈಗ ಸದ್ಯಕ್ಕೆ ಹಂಗೆ ಕೂರಲಿ ಕೂರಲಿ ಅಂತಂದೇಳಿ ಅಮ್ಮನ ಹಂಗೆ ಕುಂದ್ರಿಸಿದ್ರು. ಬಟ್ ಆಮೇಲೆ ಅಲ್ಲಿ ಸ್ಟಾಫ್ಸ್ ಇರ್ತಾರಲ್ಲ, ಅಲ್ಲಿ ಅವರನ್ನ ನೋಡಿದ್ವಿ. ಅಲ್ಲಿ ಒಂದು ಮೆಲಮೈನ್ ಐಟಮ್ಸ್ನ ತೊಗೊಳ್ಳೋಣ ಅಂತಂದೇಳಿ, ಅದನ್ನೇ ಗಿಫ್ಟ್ ಮಾಡೋಣ ಅಂತಂದೇಳಿ ನೋಡ್ತಾ ಇದ್ವಿ. ಬಟ್ ಅದು ಪ್ರೈಸು ಕನ್ಫರ್ಮಾಗಿ ಗೊತ್ತಿದ್ದಿಲ್ಲ ನಮಗೆ. ಸೊ ಅದಕ್ಕೆ ಅವ್ರನ್ನ ಸ್ಟಾಫ್ನ ನೋಡಿದ್ವಿ. ಸ್ಟಾಫ್ ಬಂದು ಇಲ್ಲಿ ಆ ಥರ ಕೂರಿಸ್ಬಾರ್ದು, ಈ ಥರ ಕೂರಿಸಿ, ಮೊನ್ನೆ ನಮ್ಮ ಯಾವುದೋ ಒಂದು ಪಾಪು ಇದೇ ಥರ ಕೂ ಉಲ್ಟಾ ಕೂತು ಕಾಲು ಸಿಕ್ಕೊಂಡಿತ್ತು ಸರ್, ಈ ಥರ ಕೂರಿಸಿ ಅಂತಂದೇಳಿ ಹೇಳಿದರು. ನಾನು ಅದಕ್ಕೆ ಹೇಳಿದೆ, ಅಪ್ಪ ನೀನು ನಾನು ಹೇಳಿದರೆ ಕೇಳೋದೇ ಇಲ್ಲ ಅಂತಂದೇಳಿ ನಾನು ಮಾತಾಡ್ತಿದ್ದೆ. ಸೊ ಅದಕ್ಕೆ ನಾನು ಮತ್ತೆ ಅವಳನ್ನು ತಿರುಗಿಸ್ಕೋತಿದ್ದೆ. ಅವಳು ತುಂಬಾ ಎಂಜಾಯ್ ಮಾಡ್ತಾಯಿದ್ಲು, ಈ ಥರ ಶಾಪಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ಲು. ಈ ಒಂದು ಫೋಟೋನ ನಾನು ಇಲ್ಲೇ ಪಕ್ಕಕ್ಕೆ ಹಾಕಿರ್ತೀನಿ ನೋಡಿ, ಅವಳು ಎಷ್ಟು ಚೆನ್ನಾಗಿ ಕೂತಿದ್ಲು ಅಂತಂದೇಳಿ. ಆ್ಯಂಡ್ ಅಲ್ಲಿರುವಂಥ ಸ್ಟಾಫ್ಸ್, ಲೇಡಿ ಸ್ಟಾಫ್ಸ್ಗಳೆಲ್ಲ ಅಮ್ಮನ ಮಾತಾಡಿಸ್ತಾ ಇದ್ದರು. ಹಾಯ್, ಎಷ್ಟು ಕ್ಯೂಟಾಗಿದ್ದಾಳೆ, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಅವಳು ಹಾಯ್ ಮಾಡ್ತಾಯಿದ್ಲು. ಅವ್ರು ಹೋಗಿದ ಮೇಲೆ ಹಾಯ್ ಮಾಡಿದ್ದು. ಇಲ್ಲೇ ಪ್ಯಾಂಪರ್ಸ್ ಅಂದರೆ ಮಕ್ಕಳಿಗೆ ಏನು ನೀಡ್ಸ್ ಇದ್ದಾವೋ ಅದೆಲ್ಲ ಇತ್ತು. ಅದಕ್ಕೆ ಅದ್ರ ಪಕ್ಕನೇ ಬಂದು ನಿಲ್ಲಿಸಿದ್ದಾರೆ ಟ್ರಾಲಿನ. ಅಲ್ಲಿ ಬಂದು ಫೋಟೋ ತಕ್ಕೋ ಬಾರಮ್ಮ ಅಂತಂದೇಳಿ ಕರೆದ್ರು ನಮ್ಮಪ್ಪ. ಸೊ ಅಲ್ಲಿ ಬಂದು ಫೋಟೋ ತೆಗೆದು ನಮ್ಮ ಇವ ಅವನು ಕೂಡ ಫಸ್ಟಿಗೆ ಹತ್ತಿದಾಗೆ ಭಯಪಟ್ಟ. ಬಟ್ ಆಮೇಲೆ ಸುಮ್ಮನಾದ. ಆಮೇಲೆ ಅಲ್ಲಿಂದ ಮತ್ತೆ ಏನೇನು ತೊಗೊಂಡ್ವಿ, ಮೆಲಮೈನ್ ಒಂದು ಸೆಟ್ನ ತೊಗೊಂಡ್ವಿ. ಅದು ಒಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನೋ ಇತ್ತದು ಪ್ರೈಸು. ಸೊ ಅದನ್ನು ತೊಗೊಂಡು ಗಿಫ್ಟ್ ಮಾಡೋಕೆ ಅಂತ ಮಾಡಲಿಕ್ಕೆ ಅಂತ ಹೇಳಿ ಅದನ್ನು ಗಿಫ್ಟ್ ಮಾಡ್ಸೋಕ್ಕೆ ಅಂತೇಳಿ ನಮ್ಮಪ್ಪ ಹೋದರು. ಮತ್ತು ನಾನು ಅಲ್ಲಿಂದ ಒಂದು ಕೀ ಬಂಚ್ನ ತೊಗೊಂಡೆ. ನನ್ನ ಹಸ್ಬೆಂಡ್ ಗಾಡಿ ಕೀ ಒಂದು ಕಳ್ಕೊಂಡು ಬಿಟ್ಟಿದ್ದಾರೆ. ಸೊ ಅದಕ್ಕೆ ದೊಡ್ಡದು ಕೀ ಬಂಚ್ ತೊಗೊಳ್ಳೋಣ ಅಂತಂದು ಒಂದು ಚಿಕ್ಕ ಪುಟ್ಟದಾಗಿರುವಂಥ ಕೀ ಬಂಚನ್ನ ಚೆನ್ನಾಗಿರುವಂಥ ಕ್ಯೂಟಾಗಿರೋದು ತೊಗೊಂಡು ಬಂದೆ. ಸೊ ಚೆನ್ನಾಗಿ ನನಗೆ ಇಷ್ಟಪಟ್ಟು ನಾನು ತೊಗೊಂಡಿದ್ದು, ತುಂಬಾ ಚೆನ್ನಾಗಿದೆ ಕ್ಯೂಟಾಗಿ. ಅದು ಫೋಟೋ ತಗೊಳ್ಳಿಲ್ಲ, ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವತ್ತಾದರೂ ತೋರಿಸ್ತೀನಿ. ನನಗೆ ಇಷ್ಟು ತುಂಬ ಇಷ್ಟಪಟ್ಟು ತೊಗೊಂಡು ತೊಗೊಂಡಿದ್ದು. ಆ್ಯಂಡ್ ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ನಂಗೆ ದೊಡ್ಡವರಿಗೂ ಚೆನ್ನಾಗಿತ್ತು, ಆಫರ್ ಪ್ರೈಸಲ್ಲಿ ತುಂಬಾ ಚೆನ್ನಾಗಿತ್ತು ಎಲ್ಲನೂ. ಆ್ಯಂಡ್ ನೋಡ್ಕೊಂಡು ಬಂದ್ವಿ, ನೆಕ್ಸ್ಟ್ ಇಲ್ಲಿಗೆ ಬರೋಣ ಅಂತಂದೇಳಿ. ಆ್ಯಂಡ್ ಅಲ್ಲಿಂದ ಮದುಮಕ್ಕಳು ಬರುವಂಥ ಮೆರವಣಿಗೆ ಮಾಡ್ಕೊಂಡು ಬಂದರು. ಸೊ ಬಂದರು ಅಂತಂದೇಳಿ ಅಲ್ಲಿಂದ ಬಿಲ್ಲೆಲ್ಲ ಮಾಡಿಸ್ಕೊಂಡು ನಾವು ಸೀದಾ ಚೌಟ್ರಿಗೆ ಬಂದ್ವಿ. ಅಷ್ಟೊತ್ತಿಗೆ ಎಲ್ಲ ಜನಗಳೆಲ್ಲ ಬಂದಿದ್ದರು. ನಾವು ಫಸ್ಟಿಗೆ ಬಂದ ಜನಗಳೇ ಇದ್ದಿದ್ದಿಲ್ಲ. ಸೊ ಡೆಕೋರೇಷನ್ಸ್ ಎಲ್ಲ ನೋಡಿದ್ರೆ, ಲೈಟಿಂಗ್ಸ್ ಎಲ್ಲ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು. ನಮ್ಮ ಮದುವೆ ಈ ಥರ ಆಗಬೇಕಿತ್ತಲ್ಲ ಅಂತಂದೇಳಿ ಅಂದ್ಕೊಂಡ್ವಿ. ಒಂದು ಅನ್ಕೊ ಅನಿಸುತ್ತೆ ಯಾರಿಗಾದರೂ ಆದರೂ. ನನಗೂ ಕೂಡ ಹಂಗೆ ಅನ್ನಿಸ್ತು. ಎಲ್ಲನೂ ಚೆನ್ನಾಗಿರುತ್ತೆ, ಈ ಒಂದು ಮೂಮೆಂಟ್ನ ಎಲ್ಲರೂ ಎಂಜಾಯ್ ಮಾಡಬೇಕು. ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ.
ಬಟ್ ಹಾಂ ಗುಡ್ ಲಕ್ ಅಂತ ಹೇಳ್ತಾ ನಾನು ನನ್ನ ಲೈಫಲ್ಲಿ ತುಂಬಾ ಚೆನ್ನಾಗಿದ್ದೀನಿ. ಈ ಒಂದು ಡೆಕೋರೇಷನ್ಸಲ್ಲೆಲ್ಲ ತೋರಿಸ್ಕೊಳ್ಳೋದೇನು ಅವಶ್ಯಕತೆ ಇರಲ್ಲ. ನಮ್ಮ ಪ್ರೀತಿ ಅದು ಇದು ದುಡ್ಡು ಇದೆಲ್ಲ ತೋರಿಸ್ಕೊಂಡು ಎಲ್ಲ ಮಾಡೋ ಥರ ಅಂತ ಅನಿಸುತ್ತೆ ಒಂದೊಂದು ಸರಿ ನೆನ್ಪು ಮಾಡಿಕೊಂಡ್ರೆ. ಇನ್ನೊಂದು ಸರಿ ನೆನೆಸ್ಕೊಂಡ್ರೆ ಇದೆಲ್ಲ ಎಂಜಾಯ್ ಮಾಡಬೇಕಿತ್ತು, ಅನುಭವಿಸ್ಬೇಕಿತ್ತು ಅಂತ ಅನಿಸುತ್ತೆ. ಓಕೆ, ಅದನ್ನು ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಊಟಕ್ಕೆ ಸೀದಾ ಹೋಗಿ ಊಟ ಮುಗಿಸ್ಕೊಂಡು, ಅಮ್ಮು ತುಂಬಾ ಚೆನ್ನಾಗಿದ್ಲು. ಬಟ್ ಆದರೆ ಲಾಸ್ಟಿಗೆ ಅಳ್ತಾಯಿದ್ಲು. ಸೀದಾ ಮನೆಗೆ ಬಂದು ಕರ್ಕೊಂಡು ಬಂದು ಮಲಗಿಸ್ಬಿಟ್ಟೆ.